ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಘಟಕವಾರು ಕಿರು ಪರೀಕ್ಷೆ New syllabus two thousand twenty four ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಸಾಲಿನಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಪಠ್ಯ ಪುಸ್ತಕದಲ್ಲಿ ಬದಲಾವಣೆಯಾಗಿರುವ ಪ್ರಯುಕ್ತವಾಗಿ ಈಗ ನಾನು ಹೊಸ ಪಠ್ಯ ಪುಸ್ತಕವನ್ನ ನ್ಯೂ ಸಿಲೆಬಸ್ ಅನ್ನ ತೆಗೆದುಕೊಂಡು ಘಟಕವಾರು ಕಿರು ಪರೀಕ್ಷೆಯನ್ನ ಮಾಡ್ತಾ ಇದ್ದೇನೆ. ಈ ಒಂದು ವರ್ಷದ ಫಲಿತಾಂಶವನ್ನು ಉತ್ತಮಪಡಿಸುವುದಕ್ಕೋಸ್ಕರವಾಗಿ ನಾನು ಘಟಕವಾರು ಪ್ರಶ್ನೆ ಪತ್ರಿಕೆಯನ್ನ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಈ ಒಂದು ಘಟಕ ಯಾವುದು ಅಂತಂದ್ರೆ ಒಂದನೇ ಘಟಕ ವಾಸ್ತವ ಸಂಖ್ಯೆಗಳು, Real Numbers ಅನ್ನುವಂತಹ ಘಟಕ. ಈ ಎಲ್ಲ ಎಲ್ಲಾ ಘಟಕಗಳ ಕಿರು ಪರೀಕ್ಷೆಗಳನ್ನ ನಿರಂತರವಾದಂತಹ ವಿಡಿಯೋಗಳನ್ನ ಮಾಡ್ತಾ ಇದ್ದೇನೆ. ವಿಷಯ ಗಣಿತ, ತರಗತಿ ಹತ್ತನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಈ ರೀತಿಯಾದಂತಹ ಇಪ್ಪತ್ತು ಅಂಕಗಳಿಗೆ ಎಲ್ಲಾ ಘಟಕಗಳಿಗೆ ನಾನು ಒಂದು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮತ್ತು ಈ ವಿಡಿಯೋ ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಒಂದು Pdf link ಅನ್ನು ಕೂಡ ಕೊಟ್ಟಿರುತ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಪ್ರಶ್ನೆ ಪತ್ರಿಕೆಯನ್ನ ಡೌನ್ಲೋಡ್ ಮಾಡಿಕೊಂಡು ತಾವು ಬಿಡಿಸಿದ್ದೇ ಆದರೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬಹುದು ಅನ್ನುವ ಉದ್ದೇಶದಿಂದ ನಾನು ಈ ಒಂದು ಘಟಕವಾರು ಕಿರು ಪರೀಕ್ಷೆಯ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ. ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾ ಎರಡು ಅಂಕಗಳು ಅಂತ. ಒಂದನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ನಾಲ್ಕನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವಂತಹ ಸರಿಯಾದ ಕ್ರಮ ಯಾವುದು ಅಂತ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ಬರೆದಿರಬೇಕಾ ಇಪ್ಪತ್ನಾಲ್ಕು ಅನ್ನುವಂಥದ್ದು. ಅದನ್ನು ಸರಿಯಾಗಿ ಬರೆದಿರ್ತಕ್ಕಂಥ ಕ್ರಮ ಯಾವುದು ಅಂತಕ್ಕಂಥದ್ದು ಕೇಳಿದರೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಂಯುಕ್ತ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಯಾವುದು, ಸಂಯುಕ್ತ ಸಂಖ್ಯೆ ಯಾವುದು ಅಂತಕ್ಕಂಥದ್ದು ಅರ್ಥವಾದರೆ ಈ ಪ್ರಶ್ನೆಗೆ ಸರಳವಾಗಿ ಉತ್ತರವನ್ನ ಬರೆಯಬಹುದು. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಅಂಕಗಳು ಎರಡು ಅನ್ನುವಂಥದ್ದು. ಮೂರನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಇನ್ನು ನಾಲ್ಕನೇ ಪ್ರಶ್ನೆ, ಹನ್ನೆರಡು ಮತ್ತು ಹದಿನೆಂಟರ ಮಸಾವು ಕಂಡುಹಿಡಿಯಿರಿ. ಯಾವುದೇ ಒಂದು ವಿಧದಿಂದ ಮಸಾವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಿಲ್ಲಿ ಆರು. ಐದನೇ ಪ್ರಶ್ನೆ, ಮೂರ್ನೂರ ಆರು ಮತ್ತು ಆರ್ನೂರ ಐವತ್ತೇಳರ ಮಸಾವು ಒಂಬತ್ತು ಆದರೆ ಲಸಾವನ್ನ ಕಂಡುಹಿಡಿಯಿರಿ. ಇನ್ನು ಆರನೇ ಪ್ರಶ್ನೆ, ಮೂರ್ ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಮೂರು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳಿವೆ.
ಇನ್ನು ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕಗಳು ಪ್ರತಿ ಪ್ರಶ್ನೆಗೆ, ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳು ಆರು ಅಂತ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಒಂಬತ್ತನೇ ಪ್ರಶ್ನೆ, ಸಿಕ್ಸ್, ಸೆವೆಂಟಿ ಟೂ ಮತ್ತು ಒನ್ ಟ್ವೆಂಟಿ ಈ ಪೂರ್ಣಾಂಕಗಳ ಲಸ ಮತ್ತು ಮಸಾಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಕೊನೆಯ ಪ್ರಶ್ನೆ ಐದನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ನಾಲ್ಕು ಅಂಕಗಳು ಒಂದು ಪ್ರಶ್ನೆ ಇದ್ದು ಒಟ್ಟು ಅಂಕಗಳು ನಾಲ್ಕು ಅನ್ನುವಂಥದ್ದು. ಹತ್ತನೇ ಪ್ರಶ್ನೆ, ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನ ಕಂಡು ಹಿಡಿದು ಲಸ ಮತ್ತು ಮಸಗಳನ್ನ ಕಂಡು ಹಿಡಿದು ಲಸ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನ ತಾಳೆ ನೋಡಿ ಅನ್ನುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ನಾನು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ಹೊಸ ಪಠ್ಯಕ್ರಮದ ಪ್ರಕಾರ ಎಲ್ಲಾ ಘಟಕಗಳಿಗೆ ಅನ್ವಯಿಸುವಂತೆ ನಾನು ಒಂದು ಕಿರು ಪರೀಕ್ಷೆಗಳನ್ನ ಮಾಡ್ತಾ ಇದ್ದೇನೆ. ಪ್ರತಿಯೊಂದು ಕಿರು ಪರೀಕ್ಷೆಗಳ ನೋಟಿಫಿಕೇಶನ್ ಅನ್ನ ತಮಗೆ ಬರಬೇಕಾಗಿತ್ತು ಅಂದ್ರೆ ತಾವು ಆ ಒಂದು ವಿಡಿಯೋದ ಯಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ಬರುತ್ತೆ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಇಲ್ಲಿರುವಂತಹ ಪ್ರಶ್ನೆಗಳ ಬಗ್ಗೆ ತಮ್ಮದೇನಾದರೂ ಅನಿಸಿಕೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.